ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ಕನ್ನಡತಿ. ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ವೈಟ್ ಹಾಕಕ್ಕೆ ಹೇಳಿದ್ರು, ಸೊ ಹಾಗಾಗಿ ನಾನು ವೈಟ್ ಹಾಕಿದ್ದೀನಿ. ಅಂದರೆ ಅವ್ರೇನು ಹೇಳಿದ್ರು ಟ್ರೈನರು, ವೈಟ್ ಇದ್ದರೆ ವೈಟು, ಬ್ಲ್ಯಾಕ್ ಇದ್ದರೆ ಬ್ಲ್ಯಾಕ್ ಹಾಕಿ ಅಂತ ಹೇಳಿದರು. ಆದರೆ ತುಂಬ ಜನ ಬ್ಲ್ಯಾಕ್ ಹಾಕಿದ್ರು, ಸ್ವಲ್ಪ ಜನ ವೈಟ್ ಹಾಕಿದ್ರು. ನಾನು ವೈಟ್ ಹಾಕಿದ್ದೀನಿ, ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಸೊ ಗೈಸ್, ಇವಾಗ ಹೋಗ್ತಾ ಇದ್ದೀನಿ. ನೋಡೋಣ ನಮ್ಮ ಟ್ರೈನರ್ಸ್ ಯಾವ ಥರ ಫೋಟೋ ತೆಗಿಸ್ತಾರೆ ಅಂತ. ಕ್ಯಾಮ್ರಾ ಏನೂ ಇಲ್ಲ, ಐಫೋನ್ ಇದೆ, ಎರಡು ಮೂರು ತಂದಿದೆ ನಮ್ಮದು ಟೀಮಲ್ಲಿ ಎರಡು ಮೂರು ಜನದ ಜೊತೆ, ಅದರಲ್ಲೇ ತೆಗಿತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಅದರಲ್ಲೇ ಸ್ವಲ್ಪ ಚೆನ್ನಾಗಿ ತೆಗ್ಸೋಣ ಬನ್ನಿ. ಸೊ ಗೈಸ್, ಇವಾಗ ಟಿಫನಿಗೆ ಹೋಗ್ತಾ ಇದ್ದೀನಿ. ಟಿಫನ್ನಿಂದ ಬಂದಿದ ತಕ್ಷಣ ಎಲ್ಲರೂ ಒಂದು ಕಡೆ ಸೇರಿ ಅಲ್ಲಿಂದ ಎಲ್ಲಿ ಹೋಗ್ತಿದ್ದೀವಿ ಅಂತ ಪ್ಲ್ಯಾನ್ ಮಾಡಿಕೊಂಡು ಅಲ್ಲಿ ಹೋಗಿ ಫೋಟೋ ಶೂಟ್ ಮಾಡೋಣ ಅಂತ ಹೇಳಿದರು ನಮ್ಮ ಟ್ರೈನರು. ಸೊ ಹಾಗಾಗಿ ಟಿಫನ್ ಮಾಡಿಕೊಂಡು ಬೇಗ ಬೇಗ ಹೋಗೋಣ, ನೋಡೋಣ. ಅಂದರೆ ಕ್ಯಾಂಪಸ್ ಒಳಗಡೆನೇ ಇರುತ್ತೆ, ಎಲ್ಲಾದರೂ ನಿಲ್ಲಿಸ್ಬಿಟ್ಟು ಫೋಟೋ ತೆಗಿತಾರೆ. ಸೊ ಬನ್ನಿ ನೋಡೋಣ ಯಾವ್ಯಾವ ಥರ ತೆಗಿಸ್ಬೋದು ಅಂತ. ಟೀಮ್ ಎಲ್ಲರೂ ಏನಕ್ಕೆ ಹೋಗ್ತಿರ್ಬೋದು ನೋಡ್ತಿದ್ದೀರಾ? ಏನಕ್ಕೆ ಹೋಗ್ತಾ ಇದ್ದೀವಿ? ಎಲ್ಲ ಅಲ್ಲಿದ್ದಾರೆ, ಇಲ್ಲೂ ಇದ್ದಾರೆ, ಅಲ್ಲೂ ಇದ್ದಾರೆ. ಆಯ್ತಪ್ಪ, ನಮ್ಮ ಫೋಟೋಶೂಟು ಆಯಿತು. ಇವಾಗ ಹೋಗ್ತಾ ಇದ್ದೀವಿ. ಲಾಸ್ಟಲ್ಲಿ ಫೋಟೋ ಯಾವ್ಯಾವ ತೆಗೆದ್ವಿ ಅಂತ ಹಾಕ್ತೀನಿ ನೋಡಿ. ನನ್ನ ಫೋನಲ್ಲೇ ತೆಗೆದಿದ್ದೀನಿ ಒಂದು ಐದಾರು ಫೋಟೋ. ಚೆನ್ನಾಗಿ ಬಂದಿರೋ ಫೋಟೋ ಹಾಕಿದ್ದೀನಿ. ಎಲ್ಲರೂ ಚೆನ್ನಾಗಿ ಬಂದಿದೆ. ಸೊ ಚೆನ್ನಾಗಿದ್ದಾರಲ್ಲ ಅವರೆಲ್ಲ, ಸೊ ಹಾಗಾಗಿ ಚೆನ್ನಾಗಿ ಬಂದಿದೆ ನೋಡಿ. ಇದು ನಮ್ಮ ಗರ್ಲ್ಸ್ ಟೀಮ್, ಇದು ನಮ್ಮ ಬಾಯ್ಸ್ ಟೀಮು. ಇವರೆಲ್ಲ ನನ್ನ ಫ್ರೆಂಡ್ಸ್ ಹಾಕಿದ್ದೀನಿ, ಫ್ರೆಂಡ್ಸ್ ಫೋಟೋಸ್ ಇರುತ್ತೆ ಇವರೆಲ್ಲ. ಸೊ ಇದು ನಾನು. ಸೊ ಯಾರೆಲ್ಲ ನೋಡ್ತಾರೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.